ವಿದ್ಯುತ್ ಕಚೇರಿಯ ದ್ವಂದ್ವ ನೀತಿಗಳ ವಿರುದ್ಧ ಹಾಗೂ ಇತರೆ ಒತ್ತಾಯಗಳನ್ನು ಈಡೇರಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಹುಣಸೂರು ನಗರದ ಚೆಸ್ಕಾಂ ಅಧಿಕಾರಿ ಎದುರು ಪ್ರತಿಭಟನೆ ಧರಣಿ ನಡೆಸಲಾಯಿತು. ಇನ್ನು ಧರಣಿ ವೇಳೆ ಮೈಸೂರು ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್ ಅವರು ಮಾತನಾಡಿ, ರಾಜ್ಯಾದ್ಯಂತ ಉಷ್ಣಾಂಶ ಅತಿ ಹೆಚ್ಚಿದ್ದು ಕೃಷಿ ಪಂಪ್ಸೆಟ್ಗಳ ಮೂಲಕ ವ್ಯವಸಾಯ ಮಾಡುವ ರೈತರಿಗೆ ಸಮರ್ಪಕ ವಿದ್ಯುತ್ ಸರಬರಾಜು ಇಲ್ಲದೆ ಇರುವುದರಿಂದ ಹಲವಾರು ತೊಂದರೆಗಳಾಗುತ್ತಿವೆ. ಇನ್ನು ಅಕ್ರಮ ವಿದ್ಯುತ್ ಸಂಪರ್ಕವನ್ನ ಸಕ್ರಮಗೊಳಿಸಲು ಅಥವಾ ಹೊಸ ಸಂಪರ್ಕ ಪಡೆಯಲು ರೈತರೇ ಸ್ವತಃ ವೆಚ್ಚವನ್ನ ಭರಿಸಬೇಕೆಂಬ ನಿಯಮವನ್ನ ಕೈಬಿಟ್ಟು ಹಳೆ ಪದ್ಧತಿಯನ್ನ ಮುಂದುವರೆಸಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ಏಳು ಗಂಟೆ ಕರೆಂಟ್ ನೀಡಲಾಗುತ್ತಿದೆ ಎಂದು ಹೇಳುತ್ತಿರುವುದು ಸುಳ್ಳು. ಹಲವಾರು ಕಡೆ ನಾಲ್ಕೂವರೆ ಗಂಟೆಗಳ ಕಾಲ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ. ಮಧ್ಯೆ ಮಧ್ಯೆ ವಿದ್ಯುತ್ ಕಡಿತ ಮಾಡಲಾಗುತ್ತಿದೆ. ಸರ್ಕಾರ ತೀರ್ಮಾನಿಸಿದಂತೆ ಕನಿಷ್ಠ ಏಳು ಗಂಟೆಯಾದರೂ ವಿದ್ಯುತ್ ಸರಬರಾಜು ಮಾಡಬೇಕು. ಜೊತೆಗೆ ಟ್ರಾನ್ಸ್ಫಾರಂಗಳು ಸುಟ್ಟರೆ ನಿಗದಿತ ಕಾಲಾವಧಿಯೊಳಗಾಗಿ ದುರಸ್ತಿಪಡಿಸಿ ಅಳವಡಿಸಬೇಕು. ತಾಂತ್ರಿಕ ತೊಂದರೆಗಳನ್ನು ಮುಂದೊಡ್ಡಿ ವಿದ್ಯುತ್ ಸರಬರಾಜು ನಿಲ್ಲಿಸುವುದು ಸರಿಯಲ್ಲ. ಜೋತು ಬಿದ್ದಿರುವ ವಿದ್ಯುತ್ ಲೈನ್ಗಳನ್ನು ಸರಿಪಡಿಸಬೇಕು. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಬ್ಬರೇ ಲೈನ್ ಮ್ಯಾನ್ ಕೆಲಸ ಮಾಡುತ್ತಿದ್ದು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿಲ್ಲ. ಆದುದರಿಂದ ತಾವು ಕೂಡಲೇ ಆಯಾ ಗ್ರಾಮಗಳ ಪರಿಸ್ಥಿತಿಗೆ ಅನುಗುಣವಾಗಿ ಸಮಸ್ಯೆಗಳನ್ನು ಬಗೆಹರಿಸುವುದು, ಎಲ್ಸಿ ತೆಗೆದುಕೊಂಡಿದ್ದಾರೆ ಎಂದು ನೆಪವೊಡ್ಡಿ ದಿನದಲ್ಲಿ ಎರಡು ಮೂರು ಗಂಟೆಗಳ ಕಾಲ ವಿದ್ಯುತ್ ಇಲ್ಲದೆ ತೊಂದರೆಯಾಗುತ್ತಿದೆ. ಆದ ಕಾರಣ ಸಮಸ್ಯೆ ಸರಿಪಡಿಸಲು ಬೆಳಗ್ಗೆ ಹಾಗೂ ಸಾಯಂಕಾಲದ ಸಮಯದಲ್ಲಿ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳಬೇಕು. ಗೃಹ ಬಳಕೆ ವಿದ್ಯುತ್ ಶಕ್ತಿ ಬೆಲೆ ಕಡಿಮೆ ಮಾಡಿ, ಸಾಮೂಹಿಕ ಉಚಿತ ವಿದ್ಯುತ್ ರದ್ದು ಮಾಡಿ, ಕಡು ಬಡವರಿಗೆ ಉಚಿತ ಭಾಗ್ಯ ಜ್ಯೋತಿ ಯೋಜನೆಯನ್ನ ಮುಂದುವರೆಸಬೇಕು ಎಂದು ಆಗ್ರಹಿಸಿದರು.
ಅದರಿಂದ ನಿಮ್ ಸಮಸ್ಯೆ ಐದು ನಾಲ್ಕು ಟಿ ನಾಲ್ಕು ಕನೆಕ್ಷನ್ ಮೇಲೆ ಇದ್ರೆ ಇನ್ನೊಂದು ಬೇರೆ ಪರ್ಯಾಯವಾಗಿ ಇನ್ನೊಂದು ಟಿ ಸಿ ಅಳಪಡಿಸ್ಬೇಕು. ಅಳಪಡಿಸಲಿಕ್ಕೆ ಇವ್ರಿಗೆ ಅವಕಾಶ ಇಲ್ಲ. ಇನ್ನು ಕೊಡ್ತೀವಿ. ಮತ್ತು ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಹಿಂದೆ ಹಿಂದೆನೂ ಕೂಡ ಕೇಂದ್ರ ಸರ್ಕಾರ ತಗೊಂಡಾಗ ನಿಮ್ ಜೊತೆಲಿ ಇಲಾಖೆ ಜೊತೆಲಿ ನಾವು ಚಳುವಳಿ ಮಾಡಿದೀವಿ, ಫ್ರೀಡಂ ಪ್ರಾಡಕ್ಟ್ ಮೇಲೂ ಮಾಡಿದೀವಿ, ನಿಮ್ ನಿಮ್ ಕಚೇರಿಯಲ್ಲಿ ನಿಂತ್ಕೊಂಡು ಸರ್ಕಾರದ ವಿರೋಧನ ವ್ಯಕ್ತಪಡಿಸಿದೀವಿ. ಮುಂದೆನೂ ಕೂಡ ನಾವು ನೀವು ರೈತರು, ಗ್ರಾಹಕರು, ನಾವು ಇಲಾಖೆ ನಿಮ್ದು ಇಷ್ಟೇ ಜವಾಬ್ದಾರಿ ಇಲ್ಲ, ನೀವು ಭಾರತ ದೇಶ ನೀವು ಕೂಡ ಪ್ರಜೆಗಳು ಅಂತ ತಿಳ್ಕೊಂಡು ನಿಮ್ಮ ಸಹಾಯದ ಸಹಕಾರನ ಸರ್ಕಾರಕ್ಕೆ ಗಮನ ಕೆಲಸ ಕೊಡಂತ ಕೆಲಸ ನೀವು ಕೊಡ್ಬೇಕಾಗ್ತದೆ. ಏನಂದ್ರೆ ನೀವು ಬರೀ ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಕೆಲಸ ಮಾಡೋದು ಮುಖ್ಯ ಅಲ್ಲ. ಅದು ನಿಮ್ ಸಂಬಳ ಕೊಡ್ತದೆ, ಅಧಿಕಾರ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವಾಗ ನಾವು ಸಂಜೆ ಹೊತ್ತಿಗೆ ನಮ್ಮ ಹೆಂಡತಿ ಮಕ್ಕಳು ನೋಡೋಣ ಅನ್ನೋ ಭಾವನೆ ಇರಬಾರ್ದು. ಜೊತೆಗೆ ಈ ಇಲಾಖೆ ಉಳಿವು ಬಗ್ಗೆ ಮತ್ತೆ ಈ ದೇಶದ ಸಾರ್ವಜನಿಕರ ಸಂಪತ್ತು ಬೇರೆಯವರಿಗೆ ಕೈವಾಸ ಆಗದ ರೀತಿ ತಪ್ಪಿಸುವಂತ ಕೆಲಸ ನಿಮ್ಮಲ್ಲೂ ಭಾರತ ದೇಶದ ಪ್ರಜೆಯಾಗಿ ಮಾಡ್ಬೇಕಾಗ್ತದೆ. ಆ ದಿಕ್ಕಿನಲ್ಲಿ ನಿಮ್ ಮನಸ್ಸು ಇರ್ಲಿ ಅಂತ ಹೇಳ್ತಾ ಈಗ ಕೆಲವು ಎರಡು ಇಸ್ಕಂಡಪ್ಪನವರೇ, ನೋಡ್ರಿ, ಅವರು ಬೆಳಿಗ್ಗೆ ಸಂಜೆ ನಾವು ನೋಡೋಂಥವ್ರು. ಅವ್ರ ತಪ್ಪನ್ನ ಏನಿದೆ ಅವ್ರ ಗಮನ ತರೋಣ, ಅವರಿಂದ ಪರಿಹರಿಸ್ಕೊಳ್ಳೋಣ. ಅದು ನೀವು ಏರು ನುಡಿಲಿ ಮಾತಾಡೋದು, ನಾವು ಮಾತಾಡಿದ್ವಿ, ತಮಟೆ ಹೊಡೆದಿದ್ದೀವಿ, ಕಟ್ಟಾಕಿದ್ವಿ, ಆಯ್ತು.
ಡಿಸೆಂಬರ್ ತಿಂಗಳಲ್ಲಿ ನಾನು ಎ ಡಬ್ಲ್ಯೂ ಅದೇ ಅಪಾಯ ನೀವು ನೋಡಿ ಏನಾಗಿದೆ ಅಂತ.
ಅದನ್ನ ನಿಧಾನ ನೀವು ನಮ್ಮ ಕೇಳಿ ಅದನ್ನ.
ಆಮೇಲೆ ನಾವು
ಆಯ್ತು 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 ಆಯ್ತು.
ನಿಧಾನ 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 ಮಾತಾಡಿ ಇಸ್ಕೊಂಡ್ರೆ.
ನಾನು ಹೇಳಿದ್ನಲ್ಲ ಎ ಡಬ್ಲ್ಯೂ ಸರ್, ನೀವು ಹೇಳಿವ ಯಾಕೆ ಮಾಡಲಿಲ್ಲ ಸರ್?
ಆ
ಯಾಕೆ ಮಾಡಲಿಲ್ಲ? ಇಲ್ಲೇ ನೋಡಿ ಸರ್ ಫೋಟೋ, ಫೋಟೋ ಕಳಿ ನಿಮಗೆ ಫೋಟೋ ಹಾಕ್ತೆ, ಸಂಬಂಧಪಟ್ಟ ಜೈಗೆ ನೀವು ಫೋಟೋ ಹಾಕ್ತಿದ್ರಿ. ಡಿಸೆಂಬರ್ ಹನ್ನೊಂದನೇ ತಾರೀಕಿನಲ್ಲಿ ನಿಮ್ಗೆ ನಿಮ್ಮ ಗಮನಕ್ಕೆ ತಂದಿದ್ದೀನಿ, ಇಲ್ಲಿವರೆಗೂ ಕೆಲಸ ಆಗಿಲ್ಲ ನೋಡಿ ಸರ್. ಆ ಲೈನ್ ಲೈನ್ ನೋಡಿ ಸರ್, ಕಂಬ ಕಂಬ ನೋಡಿ, ಈ ನನ್ ಗದ್ದೆ ತಾವು ಕಂಬದ ಮೇಲೆ ಎಷ್ಟು ಬೆಳೆದಿದೆ ನೋಡಿ ಸರ್. ಈ ಕಂಬ ಕಂಬನೇ ಕಾಣಕ್ಕಿಲ್ಲ ಅಷ್ಟು ಇದು Jungle jungle.
ಏನು ಹೆಸರು? Jungle. ಆಯ್ತು
ಅದನ್ನ ನಮ್ ಸರ್ ನಿಮ್ ಬಗ್ಗೆ ನನ್ ಕಾಳಜಿ ಇದೆ ಸರ್.
ಇಸ್ಕೊಂಡಬ್ರೆ.
ನಿಮ್.